ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕನಕಗಿರಿಯಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಸಲಾಯಿತು. ಸದರಿ ಕಾರ್ಯಕ್ರಮದಲ್ಲಿ ಕಾಲೇಜು ಸಂಸತ್ತಿನ ನೂತನ ಸಚಿವ ಸಂಪುಟವನ್ನು ರಚಿಸಲಾಯಿತು.
ಆಚಾರ್ಯರ ಆದೇಶದ ಅನುಸಾರವಾಗಿ ಮತ್ತು ಭಾರತ ಚುನಾವಣಾ ಆಯೋಗದ ನಿರ್ದೇಶನದಂತೆ ನಮ್ಮ ಕರ್ನಾಟಕ ರಾಜ್ಯ ಸ್ವೀಪ್ ಸಮಿತಿ, ಜಿಲ್ಲಾ ಸ್ವೀಪ್ ಸಮಿತಿ ಮತ್ತು ತಾಲೂಕಾ ಸ್ವೀಪ್ ಸಮಿತಿಯ ಅಡಿಯಲ್ಲಿ ನಮ್ಮ ಕಾಲೇಜಿನಲ್ಲಿ ಮತದಾರರ ಸಾಕ್ಷರತಾ ಸಂಘ ಇ ಎಲ್ ಸಿ ಕ್ಲಬ್ ಅಂತಿದೆ. ಅದರ ಅಡಿಯಲ್ಲಿ ನಾನು ಈ ರಾಜ್ಯಶಾಸ್ತ್ರ ಉಪನ್ಯಾಸಕನಾಗಿ ಈ ಕಾರ್ಯಕ್ರಮದ ನೋಡಲ್ ಅಧಿಕಾರಿಯಾಗಿ ಈ ವರ್ಷ ನೈಜ ಚುನಾವಣೆಯನ್ನು ನಡೆಸಿದ್ವಿ.
ನಾನು
ಅನ್ವೇಷ್ ನಾನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪದವಿ ಪೂರ್ವ ಕಾಲೇಜ್ ನಡೆದ ಸಂಸತ್ ಚುನಾವಣೆಯಲ್ಲಿ ಜಯಗಳಿಸಿದ್ದು, ಕಾನೂನಿನ ಮೂಲಕವಾಗಿ ಸ್ಥಾಪಿತವಾದ ಸಂವಿಧಾನ.
ಹೆಸರಿನಾದ ನಾನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕನಕಗಿರಿಯಲ್ಲಿ ನಡೆದ ಕಾಲೇಜ್ ಸಂಸತ್ ಚುನಾವಣೆಯಲ್ಲಿ ಜಯಗಳಿಸಿದ್ದು, ಕಾನೂನಿನ ಮೂಲವಾಗಿ ಸ್ಥಾಪಿತವಾದ ವಿದ್ಯಾ ಸಂವಿಧಾನ.
ಹಳೆಯ ವಿದ್ಯಾರ್ಥಿಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸೋದ್ರ ಮೂಲಕ ತಮ್ಮ ಪ್ರತಿಭೆಯನ್ನು ಹೆಚ್ಚಿಸಿಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಆದರ್ಶವನ್ನ ಅವರು ಕೊಟ್ಟಿದ್ದಾರೆ. ಆ ಆದರ್ಶವನ್ನ ಎಲ್ಲರೂ ಪರಿಪಾಲಿಸುತ್ತಾ ಹಾಗೂ ಉಪನ್ಯಾಸಕರು ಹೇಳಿರ್ತಕ್ಕಂಥ ಎಲ್ಲ ವಿಷಯಗಳನ್ನ ಅಚ್ಚುಕಟ್ಟಾಗಿ ಖುಷಿಯಿಂದ ದಿನನಿತ್ಯ ಅಭ್ಯಾಸ ಮಾಡಿ ನೀವು ಸಹ ಮುಂದಿನ ವರ್ಷ ಈ ವೇದಿಕೆ ಮೇಲೆ ನೀವು ಈ ರೀತಿಯಾಗಿ ಸನ್ಮಾನವನ್ನ ಸ್ವೀಕರಿಸಬೇಕಂತ ಹೇಳುತ್ತಾ.
ಈಗ ಮೊಟ್ಟ ಮೊದಲದಾಗಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳು ಏನ್ ಬರ್ತಾ ಇದ್ದೀರಿ, ಎರಡು ವರ್ಷ ಏನ್ ಎರಡು ವರ್ಷ ನಿಮಗೆ ಒಳ್ಳೆ ಅವಕಾಶ. ಇಲ್ಲಿಂದ ಒಳ್ಳೆ ನೆನಪು ತಗೊಂಡು ಹೋಗ್ಬೇಕು ನೀವು, ಮತ್ತೆ ಈ ಅವಕಾಶ ಸಿಗೋದಿಲ್ಲ. ನಾನು ಕೂಡ ಇದೇ ಕಾಲೇಜಲ್ಲಿ ಓದ್ ಓದಿದ್ದೀನಿ ಅನ್ನುವಂಥ ಹೆಮ್ಮೆ ನನಗೆ. ಇದೇ ನನ್ನ ಕಾಲೇಜು. ಈಗೇನ್ ಇಷ್ಟು ಸುಂದರವಾಗಿ ಕಾಣ್ತಿದ್ರಿ ಅಂತ ಹೇಳಿದ್ನಲ್ಲ, ನಿಮ್ಮೆಲ್ಲರ ರಿಸಲ್ಟ್ ಕೂಡ ಅಷ್ಟೇ ಸುಂದರವಾಗಿ ಕೊಡ್ಬೇಕು ನೀವು ನಮಗೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ತುಂಬಾ ಉತ್ತಮವಾದಂತ ಫಲಿತಾಂಶವನ್ನ ನಮ್ಮ ಕಾಲೇಜಿಗೆ ಕೊಡ್ತೀರಿ ಅಂತ ಭಾವಿಸ್ತಾ.
ಈ ಒಂದು ಸಂದರ್ಭದಲ್ಲಿ ನಮ್ಮ ಕಾಲೇಜಿನ ಇತಿಹಾಸ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀಮತಿ ಯೋಗಿತಾ ಮೇಡಮ್ ಅವರನ್ನು ನಾವು ಮುಖ್ಯ ಅತಿಥಿಗಳನ್ನಾಗಿ ಆ, ನಾವು ಆಹ್ವಾನ ಮಾಡಿದಾಗ ಅವರು ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಒಪ್ಕೊಂಡ್ರು. ಅವರು ಬಹಳ ಪ್ರತಿಭಾವಂತರು. ನಾವು ಅವ್ರ ಜೊತೆ ಕೆಲಸ ಮಾಡಿದಾಗ ನಮ್ಮ ಜೀವನದಲ್ಲಿ ನಾವು ನೋಡಿರ್ತಕ್ಕಂಥ ಅಪರೂಪದ ವ್ಯಕ್ತಿಗಳಲ್ಲಿ ಅವರು ಕೂಡ ಒಬ್ರು ಅಂತ ಹೇಳ್ಬೋದು.
ದ್ವಿತೀಯ ಪಿ ಯು ಸಿಲಿ ಅತಿ ಹೆಚ್ಚು ಅಂಕ ಪಡೆದವ್ರು ಮಾತಾಡೋದಾರ. ಸಾಧಕರನ್ನು ಸಮಯ ಕಾಯಿಸಿ ಹೊರತು ನಾವು ಕಾಯಿಸಲ್ಲ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೀನಿ.
ಕಾಲವಿದು. ಹೆತ್ತವರ ಹತ್ತಾರು ಅನುತೀರ್ಣಕ್ಕೆ ತುತ್ತಾದರೆ ಹೆತ್ತವರ ಹತ್ತಾರು ಕನಸುಗಳ ತೇರು. ಮತ್ತೇಕೆ ಅಲಸದೆ ಮಾತು, ಕ ಕತ್ತಲೆಯೂ ನಾಚಬೇಕು ನಿಮ್ಮ ಓದು ನೋಡಿ. ಫಸ್ಟ್ ಗೌರ್ಮೆಂಟ್ ಕಾಲೇಜ್ ಹೇಳ್ಬೇಕಪ್ಪ ಅಂದ್ರೆ ಎಸ್ ಗೌರ್ಮೆಂಟ್ ಕಾಲೇಜ್ ಸ್ಟ್ರಿಕ್ ಇರಂಗಿಲ್ಲ ಅಂತ ಹೇಳಿದ್ರು. ಫಸ್ಟ್ ನಾನು ಬಂದು ಕಾಲೇಜ್ ಸ್ಟ್ರಿಕ್ ಇರಲ್ಲ ಅಂದಾಗ ಎಲ್ಲ ಕಾಲೇಜಿಗೆ ಹೋಲಿಸ್ಬಾರ್ದು, ಇದು ತಪ್ಪು. ನಾನು ಈ ಕಾಲೇಜನ್ನು ಕಾಲೇಜು ಅಂತ ಹೇಳಲು ಇಷ್ಟಪಡಲ್ಲ, ಇದೊಂದು ದೇವಾಲಯ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
I am Shankrama from science student, first P U C, and I say to the thought of the day. So the thought is, old friends are gold, new friends are diamonds. If you get a diamonds, don't forget gold, because only gold can hold a diamond.
Freshers Day is the start of new journey of life. It is informal kind of introduction to the seniors, faculty members and institution as well. This is usually celebrated in colleges, universities to welcome the new batch of students. This party is thrown by seniors, include fun, music and interaction with this party.
ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಶ್ರೀಮತಿ ಯೋಗಿತಾ, ಇತಿಹಾಸ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೇಸರಹಟ್ಟಿ ಇವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ವಿಶೇಷ ಉಪನ್ಯಾಸವನ್ನು ನೀಡಿದರು.
ಮಕ್ಕಳೇ, ನೀವು ಈ ಕಾಲೇಜಿಗೆ ಬರುವಾಗ ಹತ್ತು ಹಲವಾರು ಕನಸುಗಳನ್ನು ಕಂಡಿರ್ತೀರಿ. ಪಲ್ಲವಿ ಅನ್ನೋ ವಿದ್ಯಾರ್ಥಿ ಮೊದಲು ಪ್ರಾರಂಭ ಮಾಡುವಾಗ ಒಂದು ಲೈನ್ ಹೇಳಿದ್ಲು, ಏನೋ ನೆನಪಿದ್ಯಾ ನಿಮ್ಗೆ? ಏನ್ ಹೇಳಿದ್ಲು ನೆನಪಿದ್ಯಾ? ಕನಸು ನಿಮ್ಮದೇ, ಸಮಯವೂ ನಿಮ್ಮದೇ, ಪರಿಶ್ರಮವನ್ನು ಮಾಡಿದ್ರೆ ನಿಮಗೇನ್ ಸಿಗ್ತದೆ? ಪ್ರತಿಫಲ ಖಂಡಿತ. ಅದು ನೂರಕ್ಕೆ ನೂರು ಸತ್ಯ. ಮಕ್ಕಳೇ, ನೀವು ಈ ಕಾಲೇಜಿಗೆ ಅಡ್ಮಿಷನ್ ಪಡ್ಕೊಳ್ಬೇಕಾದ್ರೆ ನೂರಾರು ಕನಸುಗಳನ್ನ ಕಟ್ಟಿ ಬಂದಿರ್ತೀರಿ. ಕೆಲವೊಬ್ರು ಡಾಕ್ಟರ್ಗಳಾಗ್ಬೇಕಂತ ಬಂದಿರ್ತೀರಿ, ಕೆಲವೊಬ್ರು ಇಂಜಿನಿಯರ್ಗಳಾಗ್ಬೇಕು, ಕೆಲವೊಬ್ರು ಚಾರ್ಟೆಡ್ ಅಕೌಂಟ್ ಆಗ್ಬೇಕು ಅಂತ ಕನಸು ಕಂಡಿರ್ತೀರಿ, ಇನ್ನು ಕೆಲವೊಬ್ರು ರಾಜಕಾರಣಿಗಳಾಗ್ಬೇಕು, ಟೀಚರ್ಸ್ ಆಗ್ಬೇಕು ಅಂತೆಲ್ಲ ಕನಸು ಕಂಡಿರ್ತೀರಲ್ಲ. ಆ ಕನಸು ನಿಜವಾಗ್ಲೂ ನನಸಾಗ್ಬೇಕಾದ್ರೆ ಅದಕ್ಕೆ ನೀವು ಶ್ರಮ ಪಡ್ಬೇಕಾಗಿರೋದು ಎಲ್ಲಿ? ಇಲ್ಲೇ. ಅದು ನನಸಾಗ್ಬೇಕಾದ್ರೆ ಅದಕ್ಕೆ ಮುನ್ನುಡಿ ಬರಿಬೇಕಾಗಿರೋದು ಎಲ್ಲಿ? ಇದೇ ಎರಡು ವರ್ಷಗಳ ಹಂತದಲ್ಲಿ. ಸರ್ಕಾರಿ ಕಾಲೇಜ್ ಚೆನ್ನಾಗಿಲ್ಲ ಅಂತ ಗುಮಾನಿಯ ಗುಮಾನಿ ಹಬ್ಸಿದ್ರಲ್ಲ, ಆದ್ರೆ ಅದಕ್ಕೆ ತದ್ವಿರುದ್ಧ ಅನ್ನಂಗೆ ನಮ್ಮ ಶಿವಪುತ್ರಪ್ಪ ಸರ್ ಅವ್ರ ಮಗ ವೀರೇಶ್ ಅನ್ನೋ ಹುಡುಗ ಇಲ್ಲೇ ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿದ್ದಾನೆ ಅಂತ ಕೇಳಿ ತುಂಬಾ ಖುಷಿ ಆಯ್ತು. ಮೂರು ಜನ ವಿದ್ಯಾರ್ಥಿಗಳು ಇಂಗ್ಲಿಷ್ನಲ್ಲಿ ನಿರರ್ಗಳವಾಗಿ ಮಾತಾಡಿದ್ರು, ಅದು ಕೂಡ ನೋಡ್ಲಿಕ್ಕೆ ತುಂಬಾ ಖುಷಿ ಆಯ್ತು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಚಾರ್ಯರಾದ ಶ್ರೀ ಅಮರೇಶ್ ದೇವರಾಳ್ ವಹಿಸಿದ್ದರು.
ಆ, ಹೇಳ್ತೀವಿ ನಾವು ಏನು ನಮ್ಮ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಅವಧಿಯಲ್ಲಿ ನಮ್ಮ ಕಾಲೇಜಲ್ಲಿ ಏನೆಲ್ಲ ವಿವಿಧ ಘಟಕಗಳಿದ್ದಾವೆ, ಎನ್ ಎಸ್ ಎಸ್ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಆಮೇಲೆ ಸ್ಕೌಟ್ ಆ್ಯಂಡ್ ಗೈಡ್ಸ್ ಇರ್ಬೋದು, ಬೇರೆ ಬೇರೆ ಒಂದು ಘಟಕಗಳ ಒಂದು ಉದ್ಘಾಟನೆ ಮತ್ತು ಅದರಲ್ಲಿ ಹೆಚ್ಚಾಗಿ ನಮ್ಮ ಮುದ್ದು ಮಕ್ಕಳಾಗಿರ್ತಕ್ಕಂಥ ಹೊಸ ಕನಸು, ಹೊಸ ಭರವಸೆಗಳೊಂದಿಗೆ ಮುಂದಿನ ಭವಿಷ್ಯವನ್ನು ರೂಪಿಸೋದಕ್ಕೆ ತುಂಬ ಉತ್ಸಾಹ ಮತ್ತು ಆ, ಕಾತುರದಿಂದ ಆಗಮಿಸಿರ್ತಕ್ಕಂಥ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಮೊದಲಿಗೆ ನನ್ನ ಕಾಲೇಜಿನ ವತಿಯಿಂದ ಮತ್ತು ನಾನು ಯಾವ ಒಬ್ಬ ಪ್ರಾಂಶುಪಾಲರಾಗಿ ಮತ್ತು ಎಲ್ಲ ಉಪನ್ಯಾಸಕರ ಪರವಾಗಿ ಮೊದಲು ನಿಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಿಮ್ಗೆ ಆಗಲೇ ಗೊತ್ತಿರ್ಬೋದು, ನಾನು ಭಾಳ ಸತಿ ಹೇಳ್ತಾ ಇರ್ತೀನಿ ನನ್ನ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ. ಓಕೆ, ಏನು ಆ ವಿಚಾರಗಳನ್ನ ಹೇಳ್ತಾ ಇರ್ತೀವಿ ಅಂತಂದ್ರೆ ಒಂದು ಮಾತು ಹೇಳ್ತಾರೆ, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳಿತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ಹಸಿರು ಚಿಗುರಿತು ಹೇಗೆ. ನಮ್ಮ ಕಾಲೇಜಿನ ಪ್ರೀತಿ ಇಲ್ಲದ ಮೇಲೆ ಇಷ್ಟೆಲ್ಲ ವಿದ್ಯಾರ್ಥಿಗಳು ಹೇಗೆ ಬರ್ತಾರೆ? ಹೌದಾ ಇಲ್ವಾ? ಈ ಕಾಲೇಜಲ್ಲಿ ಪ್ರೀತಿ ಇದೆ, ಸಂಸ್ಕಾರ ಇದೆ, ಸಂಸ್ಕೃತಿ ಇದೆ, ಜೊತೆಗೆ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಕರಿದ್ದಾರೆ. ಪ್ರತಿಯೊಬ್ಬ ಶಿಕ್ಷಕರು ನಿಮ್ಮ ಭವಿಷ್ಯದ ಬೆನ್ನೆಲುಬಾಗಿದ್ದಾರೆ. ಹಾಗಾಗಿ ನಿಮಗೆ ಮುಂದೆ ಗುರಿ ಕೊಟ್ಟಿದ್ದೀವಿ, ಹಿಂದೆ ಗುರುಗಳಿದ್ದೀವಿ, ಸಾಗಲಿ ನಮ್ಮ ಸಾಧಕರ ದಂಡು ಆಗಲಿ ಅಂತ ಅನಿಸುತ್ತೆ ನನಗೆ.
ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಶ್ರೀ ಶಿವಪುತ್ರಪ್ಪ ಗಳಪೂಜಿ, ಶ್ರೀ ಪಂಪಾರೆಡ್ಡಿ ಗಚ್ಚಿನಮನಿ, ಶ್ರೀಮತಿ ರೇಖಾ ಹಾಗೂ ಅತಿಥಿ ಉಪನ್ಯಾಸಕರಾದ ಹನುಮೇಶ್ ಗೌಡ್ರು, ಶಿವಶರಣ್, ಪರಶುರಾಮ್, ಹನುಮಂತಪ್ಪ ತಿದಿ, ಬಸವರಾಜ್, ಕುಮಾರಿ ಚೈತ್ರ, ಸಂಗೀತಾ, ಭೀಮಮ್ಮ, ಡಾಕ್ಟರ್ ಪರ್ವೀನ್ ಬೇಗಂ, ತಿಪ್ಪಮ್ಮ, ಜಾಕಿಯಾ ಬಾನು ಉಪಸ್ಥಿತರಿದ್ದರು.